ಯಲಬುರ್ಗಾ ಪಟ್ಟಣದಲ್ಲಿ 501 ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಮಹಿಳೆಯರಿಗೆ ಉಡಿ ತುಂಬುವ ಪದ್ಧತಿ ಭಾರತೀಯ ಸಾಂಸ್ಕೃತಿಕ ಪ್ರತೀಕ. ಇಂತಹ ಸಂಪ್ರದಾಯವನ್ನು ಇಂದಿಗೂ ಪಾಲಿಸಿಕೊಂಡು ಬಂದಿರುವುದು ಹೆಮ್ಮೆಯ ಸಂಗತಿ ಎಂದು ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆ ಶಕುಂತಲಾ ದೇವಿ ಪಾಟೀಲ್ ಹೇಳಿದರು. ಯಲಬುರ್ಗಾ ಪಟ್ಟಣದ ಶ್ರೀ ಮೊಗ್ಗಿಬಸವೇಶ್ವರ ಜಾತ್ರಾ ನಿಮಿತ್ತ ಇನ್ನರ್ ವೀಲ್ ಕ್ಲಬ್ ಹಾಗೂ ಹಿಂದೂ ಸೇವಾ ಪ್ರತಿಷ್ಠಾನ ವತಿಯಿಂದ ಗುರುವಾರ ನಡೆದ 501 ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಮಾತನಾಡಿ, ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಯರಿಗೆ ಪೂಜ್ಯನೀಯ ಸ್ಥಾನ ನೀಡಲಾಗಿದೆ. ತಾಯಂದಿರು ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡಬೇಕು ಎಂದರು ಮತ್ತು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ನೈತಿಕ ಮೈಗೂಡಿಸಿಕೊಂಡರೆ ಅತ್ಯುತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದರು. ಉಡಿ ತುಂಬುವ ಕಾರ್ಯಕ್ರಮ ಯಲಬುರ್ಗಾ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ವಿವಿಧ ಗ್ರಾಮದ ಮಹಿಳೆಯರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಜ್ಯೋತಿ ಪಲ್ಲೇರ್, ಚೆನ್ನಮ್ಮ ಪಾಟೀಲ್, ಸುನೀತಾ ಪತಂಗರಾಯ್, ಲತಾ ಕಲ್ಯಾಣಿ, ನಾಗರತ್ನ ನುಲುವಿ, ಭುವನೇಶ್ವರಿ ಅಧಿಕಾರಿ, ಗೀತಾ ಕೊತ್ತಲ್, ಲಕ್ಷ್ಮೀ ಅಧಿಕಾರಿ, ಶ್ರೀದೇವಿ ಭೀಮನ್ಗೌಡ್ರು, ರೇಖಾ ಏನ್ಗೌಡ್ರು, ಹೇಮಾ ಹಕಾರಿ, ಇನ್ನರ್ ವೀಲ್ ಕ್ಲಬ್ನ ಸರ್ವ ಸದಸ್ಯರು ಭಾಗವಹಿಸಿದ್ದರು. ವರದಿ ಅಂದಪ್ಪ ಕೋಳೂರು, ಕೊಪ್ಪಳ ನ್ಯೂಸ್.
ಉಡಿ ತುಂಬಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಇನ್ನರ್ ವೀಲ್ ಕ್ಲಬ್ ಇಂದ ಈಗಾಗಲೇ ಹೇಳಿದ್ರು, ಇದು ಸತತವಾಗಿ ಈಗ 8 ವರ್ಷ ಆಯ್ತು ನಮ್ದು ಇನ್ನರ್ ವೀಲ್ ಕ್ಲಬ್ ಆಗಿ. ಕ್ಲಬ್ ಅಂದ ತಕ್ಷಣ ದಯವಿಟ್ಟು ಮಹಿಳೆಯರು ಕ್ಲಬ್ ಅಂದ್ರೆ ಬೇರೆ ಅರ್ಥ ಮಾಡ್ಕೋಬೇಡ್ರಿ. ಈ ವೇದಿಕೆ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ, ಇದು ಕೂಡ ಒಂದು ಸಂಸ್ಥೆ. ತಾವೆಲ್ಲ ಮತ್ತೆ ಗಂಡ್ಮಕ್ಳು ಹೋಗ್ತಾರಲ್ಲ ಅಂತ ಕ್ಲಬ್ ಅಂತ ತಿಳ್ಕೊಬೇಡ್ರಿ. ಇದು ಒಂದು ಸಂಸ್ಥೆನಲ್ಲೂ ಬೇರೆ ದೇಶಗಳಲ್ಲಿ ಇರೋದ್ರಿಂದ ನಾವು ಇಂಗ್ಲಿಷ್ನಲ್ಲಿ ಹೇಳ್ಬೇಕಾಗಿದ್ರಿಂದ ನಾವು ಇದನ್ನ ಕ್ಲಬ್ ಅಂತೀವಿ ಹೊರತು ಇದು ಆ ತರ ಕ್ಲಬ್ ಅಲ್ಲ. ಇದು ಒಂದು ಸೇವಾ ಮನೋಭಾವನೆ ಸಂಸ್ಥೆ. ನಮಗೆ ಎಲ್ಲಿಂದಾನು ಫಂಡ್ ಬರೋದಿಲ್ಲ. ನಾವೆಲ್ಲ ಮೆಂಬರ್ಸ್ ಇದ್ದವ್ರ ಹತ್ರ ಹೋಗ್ತೀವಿ, ಕೇಳ್ತೀವಿ, ಯಾರಿಗೆ ಅವಶ್ಯಕತೆ ಇರುತ್ತ, ಯಾರಿಗೆ ಊರಲ್ಲಿ ಅತಿ ಅವಶ್ಯಕ ಅನಿಸ್ತೈತಿ ಅಂತ ಕೆಲಸಗಳನ್ನ ನಾವು ಇನ್ನರ್ ವೀಲ್ ಕ್ಲಬ್ಲಿಂದ ಮಾಡ್ಕೊತಾ ಇದ್ದೀವಿ. ಈಗಾಗಲೇ ಹೇಳಿದಂಗೆ ನಮ್ಮ ಯಲಬುರ್ಗಾದಲ್ಲಿ ಉಚಿತ ಚಿಕಿತ್ಸಾ ಶಿಬಿರನ ಇಲ್ಲೇ ಮಗ್ಗಿ ಬಸವೇಶ್ವರ ಇದು ನಮ್ಮ ಮುರುಡಿ ಮಠದಲ್ಲಿ ಉಚಿತವಾಗಿ ತಪಾಸಣೆ ಮತ್ತೆ ಜೊತೆಗೆ ಅವ್ರಿಗೆ ಔಷಧನು ಕೂಡ ಫ್ರೀಯಾಗಿ ಕೊಡ್ಸಿದ್ವಿ. ಆಮೇಲೆ ಫುಡ್ ಥೆರಪಿ ಮಾಡಿಸಿದ್ವಿ 7 ದಿವಸ ಸತತವಾಗಿ. ಈಗ ಮೊನ್ನೆ ಈ ಬಸವ ಜಯಂತಿ ನಿಮಿತ್ತವಾಗಿಯೇ 7 ದಿನಗಳ ಪರ್ಯಂತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಚನಗಳನ್ನ ಸ್ಪರ್ಧೆ ಇಟ್ವಿ, ಮಕ್ಕಳಿಗೆ ಉತ್ಸಾಹ ಬರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಅಲ್ಲದೆ ವೃದ್ಧಾಶ್ರಮಕ್ಕ, ಅನಾಥಾಶ್ರಮಕ್ಕ ಅಲ್ಲಿ ಏನ್ ಅವಶ್ಯಕತೆ ಇದೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.